ಕಂಡೆ ಬೆಸೆದೆದೆಗಳನ್ನು ಭಿನ್ನತೆಯ ವಿಕಟ ಹಾಸ. ಇಬ್ರು ಜೊತೆಗೆ ಯಾಕಿದ್ದಾರೆ ಅಂದ್ರೆ ಅವರ ಅವರಿಬ್ಬರ ನಡುವೆ ಇರುವಂತ ಭಿನ್ನತೆಯಿಂದ ಜೊತೆಗಿದ್ದಾರೆ.
ಜೊತೆಗಿದ್ದಾರೆ ಅಂತ.
We may have ideological differences.
ಅಲ್ಲೇ ಇಟ್ಕೊಳಕ್ ಆಗಲ್ಲ ಅಂತ.
ಯಾವ ಚಾರ್ಜಸ್ ಇದೆ ಅವ್ರ ಮೇಲೆ?
ಸಸ್ಪೆನ್ಷನ್ ಮಾಡಿದಾಗ ಡಾಕ್ಯುಮೆಂಟ್ಸ್ ಇದೆಲ್ಲ ಇದೆಯಲ್ಲ ಇದರಲ್ಲಿ.
ಅದು ಅಷ್ಟೇ. ಕರೆಕ್ಟ್. ನಾವು ರೂಲ್ ಇಶ್ಯೂ ಮಾಡಿ ಸ್ಟೇ ಮಾಡಿದ್ವಿ because of Supreme Court judgment.
Yes my lord, we are we are ಅದೇ ಆ ಕಾರಣಕ್ಕೆ ತಾವು ತಮ್ಮ ಹತ್ರ ಪರ್ಮಿಷನ್ ಕೇಳಿದ್ವಿ, ಪರ್ಮಿಷನ್ ತಗೊಂಡಿದ್ವಿ ಸುಮ್ಮನೆ transfer ಮಾಡ್ಲಿಕ್ಕೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಪರ್ಮಿಷನ್ ತಗೊಂಡಿದ್ವಿ.
Correct, normative way ಅಂತ ಹೇಳಿದ್ವಿ ನಾವು.
Based on permission we have transfer it.
ನೋಡೋಣ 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 ನೋಡೋಣ.
ಏನಾಗತ್ತೆ ಅಂದ್ರೆ ಈ ರಿಜಿಸ್ಟ್ರೇಷನ್ ಅಂತ ಬಂದಾಗ ತಾವು ನನ್ಗೆ ಒಂದ್ಸರಿ ಇದ್ ಹೇಳಿದ್ರಿ, ನಿಮ್ಮ ವಿ ಎ ಒಗಳು ಆರ್ ಐಗಳು ಕೆಲಸ ಮಾಡೋದಿಲ್ಲ, ಆ ರೈತರನ್ನೆಲ್ಲ ಇದ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಅವ್ರು ನಿಮ್ಮ ಆಫೀಸ್ ನಾವೇ ಅಫಿಷಿಯಲ್ಸ್ ಅಂತ ಇದ್ ಮಾಡ್ತಾರೆ ಅಂತ ತಾವು ನನಗೆ ವಾರ್ನ್ ಮಾಡಿದ್ರಿ.
ಕರೆಕ್ಟ್.
ನಾನು ಹೇಳಿದ್ದೀನಿ.
ವಾರನಲ್ಲ, ಪ್ರೀತಿಯಿಂದ ಹೇಳಿದ್ವಿ.
ಅಲ್ಲ ಸ್ವಾಮಿ, ಅದನ್ನ ಹೇಳಿದೀನಿ ನಾ. ಅಲ್ಲ ಸ್ವಾಮಿ, ನಾವು ಅದನ್ನ ಅವ್ರಿಗೆ ಕಮ್ಯುನಿಕೇಟ್ ಮಾಡುವಾಗ ಹಿಂಗಿದೆ ಅಂತ ಹೇಳಿದ್ರೆ ಬಿಟ್ರೆ ಅವ್ರು ಮಾಡೋದಿಲ್ಲ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಸ್ವಾಮಿ, ರಿಜಿಸ್ಟ್ರೇಷನ್ ಮಾಡಿದಾಗ ಈ ಈ ಆಸ್ತಿ ಮತ್ತೆ ಈ ಖಾತಾ ಮತ್ತೆ ಆರ್ ಟಿ ಸಿ ಇವೆಲ್ಲ ಕ್ಲಬ್ ಮಾಡಿರೋದ್ರಿಂದ ತಾವು ತಮ್ಮ ಕನ್ಸರ್ನ್ ಏನಿತ್ತು ಅದು ಫುಲ್ಫಿಲ್ ಆಗತ್ತೆ. ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಇವರು ಆ ಇದರಲ್ಲಿ ನಮ್ಮ ಫಾರ್ಮಟ್ ಏನಿದೆ ಅದರಲ್ಲಿ ರಿಜಿಸ್ಟರ್ ಮಾಡಿದ್ರೆ ಈ ಆಸ್ತಿ ಅದೆರಡು ಕ್ಲಬ್ ಆಗಿರುತ್ತೆ ಆಧಾರ್ ಜೊತೆಗೆ. ಇಲ್ಲಿ ರಿಜಿಸ್ಟರ್ ಮಾಡಿದ ತಕ್ಷಣ ಜೆ ಸ್ಲಿಪ್ ಡೈರೆಕ್ಟ್ ಆಗಿ ಸಬ್ ಇದಕ್ಕೆ ಹೋಗುತ್ತೆ, ಬಿ ಬಿ ಎಂ ಪಿಗೆ. ಇಲ್ಲಾದ್ರೆ ಆರ್ ಟಿ ಸಿ ಆದ್ರೆ ಇದಕ್ಕೆ ಹೋಗುತ್ತೆ, ಯಾರಿಗೆ ವಿ ಎ ಹೋಗುತ್ತೆ, ವಿಲೇಜ್ ಅಕೌಂಟೆಂಟ್ಗೆ ಹೋಗುತ್ತೆ.
ಅಕೌಂಟೆಂಟ್.
ಈ ಖಾತೆ ಆದ್ರೆ ಪಿ ಡಿ ಹೋಗುತ್ತೆ. ಹೋಗಿದ ತಕ್ಷಣ ಫೈವ್ ಡೇಸ್ ಟೈಮ್ ಇರುತ್ತೆ ಅವ್ರಿಗೆ. ಅದನ್ನ ನೋಡಿ ರಿಕ್ವಿಸಿಟ್ ಫೀಸ್ ಏನನ್ನ ಇದ್ರೆ ನೋಟಿಫಿಕೇಶನ್ ಯಾವ ಮೊಬೈಲ್ ನಂಬರ್ ಇಂದ ಬಂದಿರುತ್ತೆ ಅದಕ್ಕೆ ಎಸ್ ಎಂ ಎಸ್ ಹೋಗುತ್ತೆ. ಅವ್ರಲ್ಲಿ ಕಟ್ಟಿದ ತಕ್ಷಣ ಇವ್ರ ಆಫೀಸ್ಗೆ ಹೋಗ್ಬೇಕಾಗಿಲ್ಲ, ಅಲ್ಲೇ ಖಾತೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ, ಆಟೋಮ್ಯಾಟಿಕ್ ಆಗಿ ಆಗ್ಬಿಡುತ್ತೆ.
ಆಟೋಮೆಟಿಕ್ಲಿ.
ಇವತ್ತಿನ ದಿನ ಬಿ ಬಿ ಎಂ ಪಿ ಅಲ್ಲಿ ಅದೇ ನಡೀತಿದೆ, ಎಲ್ಲಾದ್ರಲ್ಲೂ ಖಾತೆ ಟ್ರಾನ್ಸ್ಫರ್ ತನ್ ತಾನೇ ಆಗ್ಬಿಡ್ತಿದೆ. ಇವ್ರೇನ್ ಮಾಡ್ತಾರೆ, ಅದನ್ನ ರಿಜಿಸ್ಟರ್ ಮಾಡುವಾಗ ಅದರ್ಸ್ಗಂತ ಹೋದಾಗ ಅದರ್ಸ್ ಅಂತ ಏನು ಇದು ಕೊಟ್ಟಿದ್ದಾರೆ ಅದರಲ್ಲಿ ಹೋಗಿ ರಿಜಿಸ್ಟರ್ ಮಾಡಿದ್ರೆ ಇದ್ರಲ್ಲಿ ಯಾವ್ದು ಖಾತೆ ರಿಜಿಸ್ಟರ್ ಆಗಿರಲ್ಲ. ಈ ಆಸ್ತಿ ಅಂತ ಏನು ನಾವು ಪ್ರಿಸ್ಕ್ರೈಬ್ ಮಾಡಿದೀವಿ ಅದರಲ್ಲಿ ಹೋಗಿ ರಿಜಿಸ್ಟರ್ ಮಾಡಿದ್ರೆ ಮಾತ್ರ ಐದು ದಿವಸದಲ್ಲೇ ಅವ್ರಿಗೆ ಖಾತೆ ಬಂದ್ಬಿಡುತ್ತೆ, ಅವ್ರಿಗೆ ಯಾವ ಆಫೀಸು ಅಲಿಯೋಂಗಿಲ್ಲ. ಆಮೇಲೆ ಅನಾಥರೈಸ್ಡ್ ಲೇಔಟ್ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇದರಲ್ಲಿ.
ಓಕೆ.
ಯಾವ್ದ್ಯಾವ್ದು ರೆಗ್ಯುಲರೈಸ್ ಆಗಿರುತ್ತೆ, ಯಾವ್ದ್ಯಾವ್ದಕ್ಕೆ ಈ ಖಾತೆ ಇರುತ್ತೆ, ಅವೆಲ್ಲ ಅವ್ರ ಹೆಸರಿಗೆ ಬಂದ್ಬಿಡುತ್ತೆ. ತಾವು ತಾವು ಕನ್ಸರ್ನ್ ತೋರಿಸಿದ ಪ್ರಕಾರ ಇವ್ರ ಆಫೀಸ್ಗೆ ಅಲಿಯೋ ಪ್ರಶ್ನೆನೇ ಬರೋದಿಲ್ಲ. ಈ ಖಾತೆ ಬಿಟ್ಟು ಬೇರೆ ಯಾವ್ದ್ರಲ್ಲಿ ಮಾಡಕ್ ಹೋಗ್ತಾರೆ ಇವರು. ಈಗ ನಾವು ಬರೀ ಸಮಸ್ಯೆನೆ.
ಬೇರೆ ಸಮಸ್ಯೆ ಆಗತ್ತೆ.
ಅದೇನಾಗುತ್ತೆ, ಇಲ್ಲಿಗಲ್ ಲೇಔಟ್ಸ್ ಎಲ್ಲ ಕಡೆ ಫಾರ್ಮ್ ಆಗೋಗ್ಬಿಡುತ್ತೆ. ಯಾರೋ ಒಬ್ಬ ಬಿಲ್ಡರ್ಗೆ ಫೇವರ್ ಮಾಡ್ಲಿಕ್ಕೆ ಇವರು ಅದರ್ಸ್ ಅಲ್ಲಿ ಖಾತೆ ಇಲ್ಲದೆ ಇದ್ರು ಯಾವ್ದೋ ಒಂದು ಖಾತೆ ಕ್ರಿಯೇಟ್ ಮಾಡಿ ಅದನ್ನ ತಗೊಂಬಂದ್ ಹಾಕ್ತಾರೆ. ಅದು ನಮ್ ಲೆಕ್ಕಕ್ಕೂ ಬರಲ್ಲ, ಇವ್ರು ಟ್ಯಾಕ್ಸು ಕಟ್ಟಂಗಿಲ್ಲ. ಆಮೇಲೆ ಇದನ್ನ ಈ ಆಸ್ತಿ ಮಾಡಿ ಅದನ್ನ ರೆಗ್ಯುಲರೈಸ್ ಮಾಡಕ್ಕೂ ಬರೋಂಗಿಲ್ಲ. ನಮ್ಗೆ ಇಷ್ಟು ಸಮಸ್ಯೆ ಆಗ್ತದೆ ಇದರಿಂದ. ಈ ಇದ್ರಲ್ಲಿ ಏನಾಗ್ಬಿಡುತ್ತೆ,
ಮೇನ್ ಮ್ಯಾಟರ್ನ ಪೋಸ್ಟ್ ಮಾಡಿಸಿ, ಮೇನ್ ಮ್ಯಾಟರ್ನ ಪೋಸ್ಟ್ ಮಾಡಿಸಿ ನೋಡೋಣ.
ಆ ನಾರ್ಮಲ್ ಆಗ್ಬೋದು ಸುಮ್ಮನೆ, ಆಗ್ಬೋದು ಸುಮ್ಮನೆ
ಹ್ಮ್
ಪ್ಲೀಸ್.
Fifteenth seventeenth
ಅಲ್ಲ ಬೆ- ಅಲ್ಲ ಒಂದ್ ಡೇಟ್ ಹೇಳ್ಬೇಕು ಅವತ್ತು ಅವ್ರು ಬರ್ತಾರೆ ಎಲ್ಲರೂ.
ಅಲ್ಲ, ಫಿಫ್ಟೀನ್ತ್ ಇಟ್ಕೋ, ಸಿಕ್ಸ್ಟೀನ್ತ್ ಇಟ್ಕೋ.
ಆ? ಆ ಡೇಟ್ ಎಲ್ಲಿ ಮೀಟಿಂಗ್
ವಿಧಾನಸೌಧ ವಿಧಾನಸೌಧ ಬ್ಯಾಂಕ್
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇದನ್ನೆಲ್ಲ ವಿಡಿಯೋಗ್ರಾಫ್ ಮಾಡ್ಬೇಕು.
ಇವರು ಅಲ್ಲ, ಅದು ಅದು ಅದನ್ನೇ that's what I am suppose.
ಇಲ್ಲ ವಿಡಿಯೋಗ್ರಾಫ್ ಬೇಕು ಯಾಕೆಂದ್ರೆ ಯಾರು ಹೆಂಗ್ ನೋಡ್ಕೊಂಡ್ರೆ ಇರ್ತಿದ್ರು ಮಾಡಂಗಿಲ್ಲ.
ಅಲ್ಲ, ಇವರು ಹೊರಗ ಹೊರಗಡೆ ಸರ್ಕ್ಯುಲೇಟ್ ಮಾಡಿ ಹೊರಗಡೆ ಸರ್ಕ್ಯುಲೇಟ್ ಮಾಡಿ ನಾನು ಇಲ್ಲ, we will minute place the minutes. ಇವತ್ತು ಸಮಸ್ಯೆ
ಏನಾದ್ರ ಅದ್ರಲ್ಲಿ ಕದ್ದು ಮುಚ್ಚಿ ಹೊರಗೆ ಸರ್ಕ್ಯುಲೇಟ್ ಆತು ಅಂತ ತಿಳ್ಕೊಳ್ಳಿ. ಆವಾಗ ಇದು ನಿಮಗೆ ಉಪಯೋಗ ಆಗ್ಬೋದು. ಗೌರ್ಮೆಂಟ್ ಎಷ್ಟು ರೀಸನೇಬಲ್ ಇದ್ರು ಇವ್ರ ಎಂಪ್ಲಾಯೀಸ್ ಒಪ್ಲಿಲ್ಲ ಅಂತ ಆ ಭಯ ಯಾಕೆ ಅಂತ.
ಇಲ್ಲ, ಬೇಡ ಸ್ವಾಮಿ, ನನ್ನ ನನ್ನ ಹಂಬಲ್ ಸಬ್ ನಾನು ಈ ಪಬ್ಲಿಕ್ ಲೈಫ್ ನಲ್ಲಿ ನೋಡಿ ಬೇಡ ಸ್ವಾಮಿ. ನಾನು we will absolutely, this is our undertaking, we will will with our conscious ಆತ್ಮಸಾಕ್ಷಿ ಪೂರ್ವಕವಾಗಿ ಪ್ರಯತ್ನ ಮಾಡ್ತೀವಿ. ಅದ್ರಲ್ಲಿ ನೋಡಿ
ಓಕೆ ಆದ್ರೆ
ವಿಡಿಯೋಗ್ರಾಫ್ ಆಗ್ಲಿ ಬಟ್ ನಿಮ್ ಮುಂದೆ ಪ್ರೊಡ್ಯೂಸ್ ಮಾಡ್ಲಿ ಸರ್.
ಅಲ್ಲ ಹಂಗಾಗಲ್ಲ ಅದು.
ಇಲ್ಲ ಬೇಡ,
ಒಂದ್ಸಾರಿ ಮಾಡಿದಾಗನೇ ಅಲ್ಲ ಒಂದು ಸಾವಿರ ಕಡೆ ಹೋಗ್ ಈ ನಮ್ಮ ವಿಡಿಯೋಗಳೇ ಸಾ ಎಷ್ಟು ಕಡೆ ಹೋಗ್ ನಾವೇ ಸಾಕಾಗಿ ಹಂಗಾಗಿ ಎಲ್ಲಾ ಕಡೆ ಹೋಗ್ತದೆ.
ಅಲ್ಲ it could be placed over it
ಬೇಡ ಬಟ್ ಅವ್ರನ್ನ ನೀವು ಗೌರವಯುತವಾಗಿ ನಡ್ಸ್ಕೋಬೇಕು.
ಖಂಡಿತವಾಗಿ ಅದು ಮಾಡ್ತೀವಿ.
ಹೌದು ಯಾರೆಲ್ಲ ಆಫೀಸರ್ ಏನೋ ಈಗ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಹೆಂಗ್ ಟ್ರೀಟ್ ಮಾಡ ಹಂಗೆಲ್ಲ ಇಲ್ಲ.
ಅದೆಲ್ಲ ಬಿಡ, ಖಂಡಿತವಾಗಿ
some
ಒಂದೇ ಪೆಡಸ್ಟಲ್ ಕುತ್ಕೋಬೇಕು ಎಲ್ಲಾರು.
that will do,
because of the bureaucrats bureaucrat
ಹೌದು ಎಲ್ಲರೂ ಒಂದೇ ಕಡೆ ಕೂತ್ಕೋಬೇಕು. ಮ್ಯಾಲ ಕೆಳಗ ಅನ್ನಂಗಿಲ್ಲ. ಕಮಿಷನರ್ ಇರ್ಲಿ ಸೆಕ್ರೆಟರಿ ಇರ್ಲಿ ಇನ್ನೊಬ್ಬನೇ ಎಲ್ಲರ ಜೊತೆ ಒಂದೇ ಕಡೆ ಚೇರ್ ಹಾಕೊಂಡು ಒಂದೇ ನಮೂನೆ ಚೇರ್ ಹಾಕೊಂಡು ಕೂತ್ಕೋಬೇಕು.
absolutely we will do it.
bureaucracy should not be lord having mind bureaucracy mind should not be
ಆ ಆ ನಾವ್ ಅದನ್ನ ಒಪ್ಪೋದೇ ಇಲ್ಲ.
ನಾವೆಲ್ಲ ಆತರ
ಒಂದೇ ರೀತಿಯ ಚೇರ್ನಲ್ಲಿ ಕುತ್ಕೋಬೇಕು. ಎಲ್ಲರೂ ಬಂದಂಥವ್ರೆಲ್ಲರೂ ಒಂದೇ ರೀತಿಯ ಚೇರ್ನಲ್ಲಿ ಕೂರ್ತಕ್ಕ ಅದು first requirement.
that will ensure. Yes,
Level playing field ಅಂತಾರಲ್ಲ, ಲೆವೆಲ್ ಪ್ಲೇಯಿಂಗ್ ನಿಮ್ ಬ್ಯೂರೋಕ್ರಾಟ್ಸ್ ಮೊದ್ಲಿಗೆ ಕೆಳಗೆ ಇಳ್ಕೋಬೇಕು.
ಆಗ್ಲಿ
ಫಸ್ಟ್ ಕೆಲಸ ಅದು. ಅವ್ರ ಜೊತೆ ಕೂತ್ಕೋಬೇಕು. ಅವ್ರ ಜೊತೆ ಕೂತ್ಕೊಂಡು ಟೀ ಕುಡಿದು ಅವ್ರ ಮಾತನ್ನ ನೀವು ಕೇಳಿದ್ರೆ ಎಷ್ಟೋ ಸಾರಿ ನಿಮ್ಗೆ ಉಪಯೋಗ ಆಗ್ತದೆ.
ಮಾಡ್ತೀವಿ ಮಾಡ್ತೀವಿ.
ಅವರೊಂದು ಮ್ಯಾಲ್ಗಡೆ ಕೂತ್ಕೊಳ್ಳೋದು, ಇವ್ರು ಕೆಳಗೆ ಕೂತ್ಕೊಂಡು ಸ್ವಾಮಿ ಜಮೀನ್ದಾರಿ ಸಿಸ್ಟಮ್ ಇದೆಯಲ್ಲ ಅದೆಲ್ಲ ನಮ್ಗೆ ನಡೆಯಲ್ಲ.
ಕನೆಕ್ಟಿವಿಟಿ ಬರಲ್ಲ, ಅದು ಆತ್ಮ
ಹಾ ಕನೆಕ್ಟಿವಿಟಿ ಬರಲ್ಲ. ನಂತರ ನೀವು ಜ- ನೀವು ಬ್ಯೂರೋಕ್ರಸಿ ಅಂದ್ರೆ ನಮ್ಮ ಮ್ಯಾಲಿಂದ ಇಳಿದು ಬಂದಿಲ್ಲ ಅವರು. ಅವ್ರೇನು ಪಬ್ಲಿಕ್ ಸರ್ವೆಂಟ್ಸ್ ಅವ್ರು. ಹಂಗಾಗಿ ಇವ್ರ ಜೊತೆನೇ ಕುತ್ಕೋಬೇಕು. ನಾ ಹೇಳೋದನ್ನ ಅರ್ಥ ಮಾಡ್ಕೋಬೇಕು.
ಮಾಡಿಸ್ತೀವಿ, ಖಂಡಿತವಾಗಿ ಮಾಡಿಸ್ತೀವಿ.
ಒಂದೇ ರೀತಿಯ ಚೇರ್ನಲ್ಲಿ ಕುತ್ಕೋಬೇಕು ಎಲ್ಲರೂ ಬಂದಂಥವ್ರೆಲ್ಲರೂ. ಫಸ್ಟ್ ಅಲ್ಲಿ ಆ ಇಕ್ವಾಲಿಟಿ ಬಂದ್ರೆ ಮುಂದೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಆಗ್ತದೆ. ಇಲ್ಲಪ್ಪ ಅಂದ್ರೆ ಸ್ವಾಮಿ ನಿಮ್ಮ ಪರಿಸ್ಥಿತಿಯಲ್ಲಿ ನಾವಿದೆ ಅವ್ರು ಅದಕ್ಕಿಲ್ಲ, ಅವ್ರು ಕಾನ್ಸ್ಟಿಟ್ಯೂಷನ್ ರೈಟ್ ಇದೆ, ಬಂದಾರ ಇಲ್ಲಿ ಅವ್ರು.
Correct,
ಹಾಗಾಗಿ ಆ ರೀತಿ ಆಯ್ತು.
that we will do it.
ಇದ್- ಇದ್ರ ಮೇಲೆ ಆರ್ಡರ್ ಎಲ್ಲ ಬರೆಯೋದು ಬೇಡ.
ಇದು ವಿಡಿಯೋ ರೆಕಾರ್ಡಿಂಗ್ ಒಂದು ಬೇಡ ಸರ್.
ಹಾ ಬೇಡ, ಮಾಡ್ಕೊಳ್ಳಿ ಬರ್ಕೊಳ್ಳಿ. The meeting shall be held ಯಾವ ಹಾಲ್ನಲ್ಲಿ?
Shorter date, shorter date may kindly be given because
Fifteen seems to be.
ಬಹಳ ಅವಸರ ಮಾಡ ಇರ್ಲಿ, ಬಹಳ ಅವಸರ ಮಾಡೋದು ಬೇಡ.
vacation interval.
ವೆಕೇಶನ್ಗಿಂತ ಪೂರ್ವದಲ್ಲಿ ಹಿಯರ್ ಮಾಡಿ ರಜೆ ಬಂದ್ ಬ- ರಜೆಯಲ್ಲಿ ಒಂದು ಜಡ್ಜ್ಮೆಂಟ್ ಬರೆದು ಹಾಕ್ಬಿಡ್ತೀವಿ. ಹೌದು ಆ ರೀತಿ ನಾವು will make efforts.
date
Wait, ಈಗ ಏನೋ ಒಂದು ಡೇಟ್ ಹೇಳ್ಯಾರ ಅವರು. ಅವ್ರ ಪಾಪ ಏನೇನೋ ಇರ್ತಾರೆ.
ಡೇಟ್
ಹಾ ಹಾ meeting shall be Held on
Fifteen.
Fifteenth.
sixteen April twenty twenty five.
Fifteenth.
Sixteenth will be Sunday, my lordship.
Sixteen Sunday. Fifteenth ಅಂತ
Fifteenth.
ಅವ್ರಿಗೆ ಯಾವತ್ತು ಬೇಕು ಅವ್ರು ಚೂಸ್ ಮಾಡಿ.
ಹೇಳಿ.
ವೆಡ್ನೆಸ್ಡೇ, ಟ್ಯೂಸ್ಡೇ, ಅದು ಹದಿನಾರು ವೆಡ್ನೆಸ್ಡೇ.
ಹಾ, ಅದು ಯಾವತ್ತು?
ಏಪ್ರಿಲ್ ಇವರು.
ಏಪ್ರಿಲ್ ಹದಿನಾರ?
ಏಪ್ರಿಲ್ ಅಂತ.
ಏಪ್ರಿಲ್ ಹದಿನಾರು. ಮತ್ತೆ ಅವರು ಇಲ್ಲ ಮಿನಿಸ್ಟ್ರಿ ಮೀಟಿಂಗಿಗೆ ಹೋದ್ರು ಆಗ್ಲಿಲ್ಲ, ಇದ್ಯಾವುದನ್ನು ಹೇಳಂಗಿಲ್ಲ, ನೇರವಾಗಿ ವಾಪಸ್ ಬಂದ್ಬಿಡ್ಬೇಕು ಅವಾಗ ನೀವು.
ಇಲ್ಲ, will ensure.
ಹಾ, ಆಯ್ತು.
ಅಲ್ಲ, we will ensure ಅಂಡ್ ಅದು
ಆಯ್ತು. ಎಷ್ಟು ಗಂಟೆಗೆ?
two o'clock.
Milord.
We will intimate.
ಇಲ್ಲಿ ಹೇಳಿ ನಮಗೆ ಇಂಟಿಮೇಟ್ ಮಾಡಿ.
Three o'clock ಅಂತ.
ಹಾ, ಎರಡು ತಾಸ್ನಾಗ ಆಗಿ ಹೋಗ್ತದ?
ತ್ರೀ ಓ ಕ್ಲಾಕ್ ಅಥವಾ ಅಲ್ಲ ten eleven o'clock eleven o'clock
ಅದಕ್ಕೆ ಹೇಳೋದು ನಾನು morning eleven ಓ clock ಇಟ್ಕೊಳ್ಳಿ. Morning ನೋಡಮ್ಮ, ಅಟ್ ಲೆವೆನ್ ಓ ಕ್ಲಾಕ್. ಎಲ್ಲಿ ಎಲ್ಲಿ?
at Vidhana Soudha or Vikas Soudha, we will fix it.
At
Government
Vidhana Soudha or Vidhana Soudha or Vikas Soudha as may be chosen by the officials.
And
ಹಾ, ಯಾರಿಗೆ ಇಂಟಿಮೇಟ್ ಮಾಡ್ತೀರಿ? ಅವ್ರು ಎಲ್ಲಿ ಬರ್ಬೇಕು? ಇಲ್ಲಿ ವಿಧಾನಸೌಧಕ್ಕೆ ಬರ್ತಾರೆ, ಇಲ್ಲ ಅಲ್ಲಿ ವಿಕಾಸ್ ಸೌಧ ಬರ್ರಿ, ಹುಯ್ಯನ ಹತ್ಲಾಗ ಹೋಗ್ಬೇಕು. ಅದ್ ಹೇಳ್ರಿ, ನೀವು ಯಾರು ಹೇಳ್ತೀರಿ ನಮ್ಗೆ ಹೇಳಿ, ಎಲ್ಲ ಮೊಡೆಲಿಟಿ ಹೇಳ್ಬಿಡಿ, ಡಿಸ್ಕ್ರಿಷನ್ ಬೇಡ ಯಾವುದು.
Anybody, any ಯಾರಿಗೆ? ಶ್ರೀಕಾಂತ್ to the councils and record.
To the council, sir.
ಬರ್ಕೊಳ್ಳಿ.
ಯಾರೋ ಒಬ್ರಿಗೆ ಹೇಳ್ಬಿಟ್ರೆ ಅವ್ರಿಗೆ pass.
The information about venue shall be conveyed to all the advocates appearing for the respondents on record.
ಇದು ಕೆಲವೊಬ್ರು ದೂರ ದೂರಿಂದ ಬರೋದ್ರಿಂದ ಅವರು ಕೂಡ instead of eleven o'clock what my officer is suggesting, ಮಧ್ಯಾಹ್ನಕ್ಕಾದ್ರೆ ಅವರು ಬಹಳ ಹಳ್ಳಿಯಿಂದಲ್ಲ ದೂರದಿಂದ ಬಂದು
By ಹಾ ಅದಕ್ಕೆ ಇಲ್ಲ, ಅವ್ರು ಒಂದ್ ದಿವ್ಸ ಮೊದ್ಲೇ ಇದ್ಬಿಡ್ತಾರೆ, ಅದೇ ಪ್ರಾಬ್ಲಮ್ ಇಲ್ಲ.
Welcome.
ನಿಮ್ಮವ್ರು ರೆಡಿ ಇರ್ಬೇಕು ಅಷ್ಟೇ, ಅವ್ರು ಪಾಪ ರೆಡಿ ಇರ್ತಾರೆ.
ಆಗ್ಲಿ
The exercise shall require the entire day, madam.
ಹಾ, ಲೆವೆನ್ಗೆ ಇಟ್ಕೊಳ್ಳಿ, ಟೈಮ್ ಬೇಕಾಗ್ತದೆ ಅದಕ್ಕೆ ಹಾಗಂತ.
ಆಗ್ಲಿ.
ಇದು ಇದೊಂದು ಎಕ್ಸರ್ಸೈಸ್, ಒಂದು ಆಪ್ಷನ್ ಇದು, ಇದು ಇಬ್ಬರಿಗೂ ಒಂದೊಂದು ಆಪ್ಷನ್ ಇದು.
Yes, your lordship.
ಓಕೆ, ನೆಕ್ಸ್ಟ್ ಬರ್ಕೊಳಮ್ಮ. All the stakeholders attending the meeting shall conduct themselves very honorably without giving any room for any complaint or the like, or the like. First off, if any untoward incident happens, comma, that shall be one of the factors that would enter the decision-making process of these petitions, appeals. First, the proceedings of the meeting shall be formally drawn and shared with the stakeholders present in the meeting and with the court on the next date of hearing. ಅಲ್ಲಿ ಕಾಮ ಕೊಟ್ಟು and with the court on the next date of hearing. ಅವತ್ತೇ ನೀವು ಡ್ರಾ ಮಾಡಬೇಕು ಪ್ರೊಸೀಡಿಂಗ್ಸ್ ಅನ್ನ, ಡ್ರಾ ಮಾಡಿ ಕೊಡ್ಬೇಕು. ಅಲ್ಲಿ ನಮಗೆ ಸ್ವಲ್ಪ ಡೌಟ್ ಇದೆ ಗವರ್ಮೆಂಟ್ ಮೇಲೆ. ಹಾ, ಹೌದು ಹೌದು ಅಲ್ಲಿ The <clears throat> Presence, the, uh, the, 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 the attendance register shall be signed by all the participants along with uh, their mobile numbers and employee numbers.
Can, can I make, my lords, one request?
ಏನ್ರ ಇರ್ತದ?
Yes, please.
ಇಲ್ಲ, ಏಡೆಡ್ ಸ್ಕೂಲಲ್ಲಿ ಏನು ಏಡೆಡ್ ಸ್ಕೂಲಲ್ಲಿ ಏನೂ ಇರಲ್ಲ.
ಇರ್ತದ? ಹಾ ಹಾ
ಯಾಕೆ
ಅಲ್ಲ, every employees,
Designation.
aided ಸ್ಕೂಲಲ್ಲಿ ಇರುತ್ತೆ
every employees
ಅಲ್ಲ, ಎಂಪ್ಲಾಯ್ ನಂಬರ್ ಇದ್ರೆ ಆಗೋದು ಅದು. That is the reason employee number ಬೇಕು.
ಅದು ಗೌರ್ಮೆಂಟ್ನವ್ರಿಗೆ ಇರ್ತದೆ, ಇವ್ರಿಗೆ ಇರಲ್ಲ ಅಂತ.
ಇಲ್ಲ, ಅವ್ರಿಗೂ ಒಂದು ಅವ್ರು grant in aid
With with employee number if any,
grant in aid
and they shall register their Aadhaar number as well.
employee number ಕೊಡ್ತಾವೆ.
Employee ಎಲ್ಲರಿಗೂ ಇರ್ಲಿದ್ರೆ ಈಗ ಆಧಾರ್ನಾಗ ಎಲ್ಲ ಬಂದ್ಬಿಡುತ್ತೆ, ಏಡೆಡ್ನವ್ರಿಗೆ ಇರ್ಲಿಕ್ಕಿಲ್ಲ ಅಲ್ಲ.
ಇಲ್ಲ, yes
If any, we have said if any ಇತ್ತು ಅಂತ. ಓಕೆ, ಅದನ್ನ ಇದನ್ನು ಡ್ರಾ ಮಾಡ್ಬೇಕು, ಪ್ರೊಸೀಡಿಂಗ್ ಶೀಟ್ ಡ್ರಾ ಮಾಡ್ಬೇಕು.
yes
My lord, senior citizens are there, my lord.
One submission, my lords.
All are senior citizens, my lord.
ಹ? ಏನು?
Uh, very, all are cities, yes, almost uh, senior citizens are there, my lord. Uh, there is a difficulty to uh, approach the uh, meeting.
ಹಾ, ಯಾರಿಗೆ ನಾವ್ ಎಲ್ಲರಿಗೂ ಅಲೋ ಮಾಡಿಲ್ಲ, ಎಂಪ್ಲಾಯೀಸ್ಗೆ ಅಲೋ ಮಾಡಿಲ್ಲ ನಾವು. ನಾವು ಬರೀ ಐದ್ ಜನರ ಅವ್ರೇನ್ ಚೂಸ್ ಮಾಡ್ತಾರೆ, ಯುನಾನಿಮಸ್ಲಿ ನೀವು ಚೂಸ್ ಮಾಡ್ಕೊಂಡು ನೀವು ಕೊಡ್ಬೇಕು ಅವರಿಗೆ.
My lord, another submission, my lord,
okay, ಮತ್ತೆ ಇದೆಲ್ಲ ಅಷ್ಟು ಪ್ರೊಸೀಡಿಂಗ್ಸ್ ಎಲ್ಲ ಆನ್ಲೈನ್ ಇರೋದಕ್ಕೆ ನೀವು ಇದು ನೋಡ್ಕೋಬಹುದು.
yes
Okay,
please, my lord, the pertaining to Kannada increment case, my lord, the
call this matter.
Lords, one.
pertaining to Kannada increment case, my lord, only one additional increment is there, my lord. It is not an original.
ಅಲ್ಲಿ ಹೋಗಿ ಮಾತಾಡ್ಕೊ.
My lords, one submission.
Call this matter on ಯಾವತ್ತು?
Vacation
No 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 ಮೊದ್ಲಲ್ಲಿ ಡೇಟ್ ಯಾವ ಡೇಟ್ ಸಿಟ್ಟಿಂಗ್ ಇದೆ ನೋಡಿ. Next very next sitting date ಇದು ಏಪ್ರಿಲ್ ನಲ್ಲಿ. ಅದು ಮಾಡ್ಕೊ ಮ- ಒಂದ್ ಎರಡು ದಿವಸ ಏನೋ ಒಂದ್ ದಿವಸ ಎರಡು ದಿವಸ ಹಿಯರಿಂಗ್ ಮಾಡಿ ನಿಮ್ಮ ನೋಟ್ಸ್ ತೊಗೊಂಬಂದ್ಬಿಡಿ.
ಆಗ್ಲಿ.
ಓದಕ್ಕೆ ಹಿಯರಿಂಗ್ ಮಾಡ್ಕೊತ ಹೋಗಲ್ಲ, ನಾವೆಲ್ಲ ಓದಿದ್ದೇವೆ ಪೇಪರ್ಸ್. ನೋಟ್ಸ್ ತೊಗೊಂಬನ್ನಿ, ನಿಮ್ಗೊಂದ್ ತಾಸು ಇವ್ರಿಗೊಂದ್ ತಾಸು ಮಾಡಿ ಮುಗಿಸ್ಬಿಡ್ಬೇಕು.
Kannada increment in case different ಆಗುತ್ತೆ ಸ್ವಾಮಿ, ಅದು ಮ್ಯಾಟರ್ ಡಿಫರೆಂಟ್ ಆಗುತ್ತೆ.
ನೆಕ್ಸ್ಟ್ ತಳಮ ಅವ್ರ ಹಂಗೆ ಹೇಳ್ಕೊತ ಹೋಗ್ತಾರ, ಅದೆಲ್ಲ ಉಪಯೋಗ ಇಲ್ಲ. ತಳಮ ಕಾಲ್ this matter fourteenth and eighteenth
ಅಲ್ಲ, ಇದು ಯಾವತ್ತು? This is on sixteen.
ಇವರು ಅದರ ಫಿಫ್ಟೀನ್ತ್ ಹಾಕೊಳ್ಳಿ. ಏಪ್ರಿಲ್ ಫಿಫ್ಟೀನ್ ಫಿಫ್ಟೀನ್ತ್ ಮೀಟಿಂಗ್ ಮಾಡಲಿ. ಸಿಕ್ಸ್ಟೀನ್ ಸೆವೆಂಟೀನ್ ನೀವು ಹೋಗ್ತಾ ತೊಗೊಂಡ ಹೋಗಿ. ಸಿಕ್ಸ್ಟೀನ್ ಫಿಫ್ಟೀನ್ ಫಿಫ್ಟೀನ್ತ್ ಲೆವೆಂತ್ ಮಾಡ್ಕೊಂಡು ನೋಡಿ. ಫಿಫ್ಟಿ ಆಗಲ್ಲ ಅದು, ಸಿಕ್ಸ್ಟೀನ್ತ್ ಆಗಲ್ಲ, ಲೆವೆಂತ್ ಮಾಡ್ಕೋಬೇಕು ಮೀಟಿಂಗು. ಲೆವೆಂತ್ ಮಾಡ್ಕೋಬೇಕು. ಸಿಕ್ಸ್ಟೀನ್ತ್ಗೆ ಮ್ಯಾಟರ್ನ ಫಿಫ್ಟೀನ್ತ್ ಮ್ಯಾಟರ್ ಅನ್ನು ಪೋಸ್ಟ್ ಮಾಡ್ತೀವಿ.
ಆಯ್ತು.
ಓಕೆ.
ಆಯ್ತು.
ಹಾ, ಅಲ್ಲ, ನಾವು ತಯಾರಿ ಮಾಡ್ಬೇಕಲ್ಲ ಜಜ್ಮೆಂಟ್. ವೆಕೇಶನ್ ನಾವು ಜಜ್ಮೆಂಟ್ ರೆಡಿ ಮಾಡಕ್ಕಾಗ್ತದೆ. ಅದಕ್ಕೆ ಹಂಗಾಗಿ ಫಿಫ್ಟೀನ್ತ್ ಬರ್ಬೇಕು ನೀವು. ಫಿಫ್ಟೀನ್, ಸಿಕ್ಸ್ಟೀನ್, ಸೆವೆಂಟೀನ್ ಮೂರ್ ದಿವಸ ಇದೆ. ಅರ್ಧ ಅರ್ಧ ದಿವಸ ಒಂದ್ ಎಲ್ಲರಿಗೂ ಒಂದೊಂದ್ ತಾಸು ಕೊಡ್ತೇವೆ ನಾವು. ನಿಮ್ಮ ನೋಟ್ಸ್ ತರಬೇಕು. ಆ ಉದ್ದಕ್ಕೆ ಹೇಳ್ಕೋತ ಕೊಡಂಗಿಲ್ಲ. ನಾವೆಲ್ಲ ಓದ್ಕೊಂಡ್ ಬಂದ್ಬಿಡ್ತೇವಿ, ನೀವು ಓದ್ಕೊಂಡ್ ಬರ್ಬೇಕು.
Fifth May
One submission, my lordship, I'm permitted.
Call this ಅಲ್ಲಿ ನೋಡಮ್ಮ, ಫಿಫ್ಟೀನ್ತ್
ಮತ್ತೆ ಹೇಳ
ಹಾ eighth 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 of April.
eighth ಮಾಡ್ಕೋಬೇಕು. That would be better.
ಹಾ, ಏಟ್ತ್ ಆಫ್ ಏಪ್ರಿಲ್ attend ಮಾಡ್ಬೇಕು ಮುಂದೆ, ಯಾಕಂದ್ರೆ ಹಿಯರಿಂಗ್ ಡೇಟ್ ಬೇಕಾಗತ್ತೆ ನಮ್ಗೆ ಅದಕ್ಕೆ.
ಹೇಳಿದ್ರೆ ಆಯ್ತು.
Okay, one brother is travelling abroad also, that's the reason. ಹಾ, ಫಿಫ್ಟೀನ್ತ್ ನಾವು ಲಿಸ್ಟ್ ಮಾಡ್ತೀವಿ.
Yes
fifteenth time ಕೊಡಲ್ಲ, ಆರ್ಗ್ಯುಮೆಂಟ್ ಮಾಡ್ಬೇಕು Fifteenth ತೊಳಿ.
yes.
ಆಮೇಲೆ ಇನ್ನೊಂದು ಮೀಟಿಂಗ್ ಡೇಟ್ ಇದೆಲ್ಲ ಏನಿಲ್ಲ. Okay, call this matter for further hearing on fifteen four.